ನಮಸ್ಕಾರ. ಕಲ್ಲಪ್ಪಣ್ಣ ಇವತ್ತು ಮನೆಗೆ ಬಂದಿದ್ದ. ಮಳೆ ಬರಕತ್ತಿತ್ತು, ಹೊರಗೆ ಕುಂತಿದ್ದೆವು, ಚಹಾ ಮಾಡಿಕೊಟ್ರು, ಕುಡ್ಕೊಂತ ಕುಂತಿದ್ವಿ ಇಬ್ಬರೇ. ನಾನು ಕಲ್ಲಪ್ಪಣ್ಣ ಹೆಂಗೆ ಅಂದ್ರೆ ಮನ್ಯಾನ ಮಂದಿ ನಮ್ಗೆ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ ಬಿಡು ಅಂತೇಳಿ ನಮ್ಮ ಪಾಡಿಗೆ ನಮಗೆ ಬಿಟ್ಟಿರ್ತಾರೆ. ಕಲ್ಲಪ್ಪಣ್ಣ ಇವತ್ತು ಒಳ್ಳೆ ಮೂಡ್ನಾಗಿದ್ದ, ಖುಷಿ ಖುಷಿಯಾಗಿದ್ದ. ಕಲ್ಲಪ್ಪಣ್ಣ ಹೇಳ್ತದ ಚಹಾ ಕುಡ್ಕೊಂತ, ತಮ್ಮ ನಮ್ಮ ವಿಚಾರಗಳು ನಮ್ಮ ಮನ್ಸು ಹೆಂಗಿರ್ತದೆ ಹಂಗೆ ನಮ್ಮ ಜೀವನ ಇರ್ತದಪ್ಪ. ನಾ ಅಂದೆ, ಹೌದಪ್ಪ ಅಣ್ಣ ಖರೆ ಅದು. ಮತ್ತೆ ಕಲ್ಲಪ್ಪಣ್ಣ ಹೇಳ್ದ, ಅತ್ಯುತ್ತಮ ಮನಸ್ಸುಗಳು ಒಳ್ಳೆಯ ಯೋಜನೆಗಳನ್ನು ರೂಪಿಸ್ತಿರ್ತಾವೆ. ಸಾಧಾರಣವಾದ ಮನಸ್ಸುಗಳು ಘಟನೆಗಳನ್ನು ಚರ್ಚಿಸ್ತವೆ. ಇನ್ನು ಸಂಕುಚಿತ ಮನಸ್ಸುಗಳು ಇತರರ ಬಗ್ಗೆ ಮಾತಾಡ್ಕೊಳ್ತಿರ್ತಾವೆ. ಇದರಲ್ಲಿ ಯಾವ್ದು ನಮ್ಮದು ಮಾಡ್ಕೋಬೇಕನ್ನೋದು ನಮಗೆ ಬಿಟ್ಟಿದ್ದು ನೋಡಪ್ಪ. ನಾನು ಅಲ್ಲೋ ಅಣ್ಣ, ಯಾವ್ದು ನಾವು ಮಾಡ್ಕೋಬೇಕಂದ್ರೆ ನಾವು ಚಲೋದೇ ಮಾಡ್ಕೋಬೇಕಂತ ಬಯಸ್ತೀವಿ, ಅದ್ರಾಗ ಯಾವ್ದು ಕೆಟ್ಟದ್ದು ಯಾರು ಬಯಸ್ತಾರೆ ನಾ ಕೇಳಿದೆ. ಮನಸ್ಸು ಎಲ್ಲರದ್ದು ಹಂಗೆ ಇರ್ತದೆ, ಹೆಚ್ಚು ಕಡಿಮೆ ಸ್ವಲ್ಪ ವ್ಯತ್ಯಾಸ ಇರ್ಬೋದು, ಭಾಳ ಏನು ವ್ಯತ್ಯಾಸ ಇರಲಿಕ್ಕಿಲ್ಲ ಅಂತ ನಾನು ಇಲ್ಲ ತಮ್ಮ, ವ್ಯತ್ಯಾಸ ಇರ್ತದೆ. ಅತ್ಯುತ್ತಮ ನೋಡು, ಅತ್ಯುತ್ತಮ ಮನಸ್ಸುಗಳು ತಮ್ಮ ಜೀವನದ ಬಗ್ಗೆ ಭವಿಷ್ಯದ ಯೋಜನೆಗಳನ್ನು ರೂಪಿಸ್ತಿರ್ತಾವರು. ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೋಲ್ಲ ಅವರು, ಇತರ ಘಟನೆಗಳ ಬಗ್ಗೆನೂ ತಲೆ ಕೆಡಿಸ್ಕೋಲ್ಲ. ತಮ್ಮ ಜೀವನದ ಬಗ್ಗೆ, ತಮ್ಮ ಕುಟುಂಬದ ಬಗ್ಗೆ, ಸಮಾಜದ ಬಗ್ಗೆ ಸ್ವಲ್ಪ ಉದಾತ್ತ ಚಿಂತನೆಗಳಿರ್ತಾವಲ್ಲಿ. ಮತ್ತು ಅಲ್ಲಿ ತನಗೂ ಜೊತೆಗೆ ಇತರರಿಗೂ ಕೂಡ ಉಪಯೋಗವಾಗುವಂಥ ವಿಚಾರಗಳನ್ನು ಮಾಡ್ತಿರ್ತಾರೆ ಅವರು. ಅತ್ಯುತ್ತಮ ಮನಸ್ಸು ಇತ್ತಂದ್ರೆ ಇನ್ನು ಸಾಧಾರಣ ಮನಸ್ಸಿತ್ತಂದ್ರೆ ಅದು ಹಂಗಾಗ್ಯದ, ಇದು ಹಂಗಾಗ್ಯದ, ಏನು ಘಟನೆಗಳಾಗಿರ್ತಾವೆ ಅದು ಸುಮ್ಮ ಚರ್ಚೆ ಮಾಡ್ತಾರೆ, ಅಲ್ಲೇ ಬಿಟ್ಬಿಡ್ತಾರೆ. ಅವ್ರ ಭವಿಷ್ಯದ ಬಗ್ಗೆ ಯೋಚನೆಗಳು ಕಡಿಮೆ ಇರ್ತದೆ ಅಂತಲ್ಲಿ. ಇಂಥ ಮನಸ್ಸುಗಳು ಈಗ ಜಾಸ್ತಿ ಅದಾವೆ. ಇನ್ನು ಸಂಕುಚಿತ ಮನಸ್ಸಿತ್ತಂದ್ರೆ ಇತರರ ಬಗ್ಗೆ ಆಡ್ಕೊತಿರ್ತಾರೆ ಅವರು, ಬರೇ ಮತ್ತೊಬ್ಬರ ಬಗ್ಗೆ ಮಾತಾಡೋದೇ ಕೆಲಸ ಆಗಿರ್ತದೆ. ಅದರಿಂದ ಅವ್ರ ಜೀವನದಾಗೂ ಅಭಿವೃದ್ಧಿ ಆಗಲ್ಲ, ಮತ್ತೊಬ್ಬರ ಅಭಿವೃದ್ಧಿ ಆಕತ್ರೂ ಅವ್ರು ಸಹಿಸೋದಿಲ್ಲ. ಮತ್ತೊಬ್ರು ಏನಾದರೂ ಒಳ್ಳೆ ಕೆಲಸ ಮಾಡಕತ್ರೂ ಅದ್ರ ಬಗ್ಗೆನೂ ಒಂದು ಕೊಂಕು ನುಡಿ ಆಡಿ ಅದಕ್ಕೂ ನಿಂದ್ರಿಸೋ ಕೆಲಸ ಅವ್ರು ಮಾಡ್ತಿರ್ತಾರೆ. ಇಂಥವ್ರನ್ನೂ ಈ ಸಮಾಜದಾಗ ಭಾಳ. ಯಾವ ಮನಸ್ಸು ನಮ್ದಾಗಬೇಕಂತ ನಾವು ನಿರ್ಧಾರ ಮಾಡ್ಕೊಳ್ಬೇಕು, ಆ ರೀತಿ ನಮ್ಮ ಜೀವನ ರೂಪ ಆಗ್ತದೆ, ನಾವು ರೂಪುಗೊಳ್ತೀವಿ ಅನ್ನೋ ಮಾತನ್ನು ಕಲ್ಲಪ್ಪಣ್ಣ ಹೇಳಕತ್ತ. ನಾವು ಹಂಗಿದ್ರು ಚಲೋ ಚಲೋನೇ ವಿಚಾರ ಮಾಡಮಲ್ಪ ಅಂತ ನಾ ಅಂದೆ. ಅಂತೀವೋ, ಆದ್ರೆ ವಿಚಾರ ಮಾಡಲ್ಲ. ಮತ್ತೆ ಮಾಡೋದು ಅವ್ರ ಬಗ್ಗೆ ಇವ್ರ ಬಗ್ಗೆ ಇವೇ ಮಾಡ್ತೀವಿ ನಾವು. ಅಲ್ಲಿ ಹಿಂಗಾಯ್ತು ಇಲ್ಲಿ ಹಿಂಗಾಯ್ತು ಅನ್ನೋದೇ ಮಾಡ್ತೀವಿ ನಾವು. ಹಂಗಾಗಬಾರ್ದು. ಉತ್ತಮವಾದ ಮನಸ್ಸು ನಮ್ಮಲ್ಲಿತ್ತಂದ್ರೆ ಉತ್ತಮವಾದ ಯೋಚನೆಗಳು ನಮ್ಮಲ್ಲಿ ಬರ್ತಾವೆ. ಅದರಿಂದ ನಮ್ಮ ಜೀವನಕ್ಕೂ ಒಳ್ಳೆಯದಾಗ್ತದೆ, ನಮ್ಮ ಸುತ್ತಮುತ್ತಲು ಇರೋರಿಗೂ ಒಳ್ಳೆಯದಾಗ್ತದೆ. ಅಂಥ ವ್ಯಕ್ತಿಗಳು ಅಪರೂಪದಲ್ಲಿ ಅಪರೂಪ ವ್ಯಕ್ತಿಗಳಾಗ್ತಾರೆ. ಅವರು ಸಮಾಜದ ಒಂದು ಮುತ್ತುಗಳಾಗಿರ್ತಾರೆ ಅವರು. ಇನ್ನು ಸಾಧಾರಣ ಮನಸ್ಸಿದ್ದವರಂತೂ ತಮ್ಮ ಜೀವನ ನಡೆಸ್ಕೊಂಡು ಹೋಗ್ತಿರ್ತಾರೆ, ಇತರರ ಬಗ್ಗೆ ಘಟನೆಗಳ ಬಗ್ಗೆ ಚರ್ಚಿಸ್ತಿರ್ತಾರೆ. ಅವ್ರು ಆ ಕಡೆ ಎಲ್ಲ ಈ ಕಡೆ ಎಲ್ಲ ಇವರು ಒಂದು ಲೆಕ್ಕಕ್ಕೆ ಗುಣನೇ ಅನ್ಬೇಕು. ಇನ್ನೇನು ಲಾಸ್ಟ್ ಸಂಕುಚಿತ ಮನಸ್ಸಿನವ್ರು ಅದಾರಲ್ಲ, ಅವ್ರಲ್ಲಿಂದನೇ ತ್ರಾಸ ನೋಡಪ್ಪ ಎಲ್ಲರಿಗೆ. ಅಂಥ ಮನಸ್ಸುಗಳನ್ನು ಪರಿವರ್ತಿಸುವ ಕೆಲಸ ಆಗಬೇಕು. ಮತ್ತು ಎಲ್ಲರಲ್ಲಿಯೂ ಕೂಡ ಹಂಗಿರ್ತಾವೆ, ಸ್ವಲ್ಪ ಇಲ್ಲ ಸ್ವಲ್ಪ ಅದನ್ನು ಪರಿವರ್ತನೆ ಮಾಡಿಕೊಂಡು ಹಂತ ಹಂತವಾಗಿ ನಾವು ಬೆಳಿಬೇಕು ಅಂದ್ರೆ ಚಲೋ ಆಗ್ತದೆ ಅಂತ ಕಲ್ಪನೆ. ಕಲ್ಪನನ ಆ ಮಾತುಗಳಲ್ಲಿ ಬದುಕಿನ ದಾರಿಗೆ ಬೆಳಕಾಗುವಂಥ ಬೆಳಕಿತ್ತು. ಆ ಬೆಳಕಿನಲ್ಲಿ ನಾವು ಸಾಗಿದರೆ ನಮ್ಮ ದಾರಿ ಭಾಳ ಸರಳ ಇರ್ತದೆ ಮತ್ತು ನಮ್ಮ ದಾರಿ ಹೊಳಪಿಂದಾಗಿರ್ತದೆ. ನಾಲ್ಕು ಮಂದಿ ಕಣ್ಣಿಗೆ ನಮ್ಮ ಬದುಕಿನ ದಾರಿ ಒಂದು ಹೊಳಪಿಂದಾಗಿರ್ತದೆ. ಆತ ಹೇಳಿದ್ದು ಸತ್ಯನೇ ಅದು. ಅವ್ರವ್ರ ಬಗ್ಗೆ ಮಾತಾಡ್ಕೊಂಡ್ರೆ ನಮಗೇನು ಸಿಗೋದದ? ಏನು ಸಿಗಲ್ಲ. ಅವು ಇವು ಘಟನೆಗಳ ಆದ ಘಟನೆಗಳ ಬಗ್ಗೆ ಚರ್ಚೆ ಮಾಡಿದ್ರೂ ನಮಗೇನು ಅಷ್ಟೊಂದು ಲಾಭ ಆಗೋದಿಲ್ಲ. ಲಾಭ ಆಗೋದು ಯಾವಾಗ? ಉತ್ತಮ ಯೋಜನೆಗಳನ್ನು ನಾವು ನಮ್ಮ ಜೀವನದ ಕುರಿತು ರೂಪಿಸ್ಕೊಂಡಾಗ, ನಮ್ಮ ಕುಟುಂಬದ ಕುರಿತು ರೂಪಿಸ್ಕೊಂಡಾಗ, ನಮ್ಮ ಸಮಾಜದ ಕುರಿತು ರೂಪಿಸ್ಕೊಂಡಾಗ, ಆವಾಗ ಅದರಿಂದ ಲಾಭ ಆಗ್ತದೆ. ಆ ಯೋಜನೆಗಳನ್ನು ಕಾರ್ಯಗತಗೊಳಿಸೋದ್ರಿಂದ ಅಲ್ಲಿ ಬದಲಾವಣೆಗಳೇ ಬಿರುಗಾಳಿ ಬೀಸೋಕ್ಕೆ ಶುರುವಾಗ್ತದೆ, ಅಲ್ಲಿ ಅಭಿವೃದ್ಧಿಯ ಬೆಳೆ ಬರೋಕ್ಕೆ ಶುರುವಾಗ್ತದೆ. ಅದಕ್ಕೆ ಕಲ್ಲಪ್ಪಣ್ಣನಂಥ ಹಿರಿಯರ ಜೊತೆ ಸಂಜೆಗೆ ಆಗಾಗ ಚಹಾ ಕುಡಿತಿರ್ಬೇಕು, ಏನೋ ಒಂದಿಷ್ಟು ವಿಷಯ ಸಿಗ್ತದೆ. ಧನ್ಯವಾದಗಳು.